ಒಳ್ಳೆ ಚೆನ್ನಾಗಿ ಮಾತಾಡ್ತದಲ್ವ ಕಮಲಂಟಿ, ನಿಜಕ್ಕೂ ಭಾಳ ಖುಷಿ ಆಯ್ತದೆ ಕಣೆ. ಉಂಕನಕ ಏನಂತಿತ್ತು ಬರ ಕೇಳುವೆ. ಅಯ್ಯೋ ಪಾಪ ಸಾಲ ಅಂತಿತ್ತು ಕಣವ, ಹೊಟ್ಟೆ ಉರಿತಿತ್ತು. ಒಂದು 3000 ರೂಪಾಯಿ ದುಡ್ಡನಾರ ಹಾಕೊಡೋತಾಗೆ ಹೋಲಿ ಕೊಡ್ತದೆ ಯಾವಾಗಾರ. ಅಕ್ಕ ಕೊಟ್ಟರು ಕೊಡ್ಲಿ, ಕೊಡ್ದಾರ ಇರ್ಲಿ ಬಿಡು ಪಾಪ. ಅಯ್ಯೋ ಸಿಕ್ಕಿಲ್ಲ ಚೆನ್ನಾಗಿರ್ಲಂತೆ ಪಾಪ. ಅವ ಆಂಟಿ ಎಷ್ಟೊಂದು ಒಳ್ಳೆಯವರು ಅಲ್ವಾ, ನಿಜಕ್ಕೂ ನನಗೆ ಹುಸಿ ಖುಷಿ ಹಾಕಿಲ್ಲ ನೋಡಿದ್ರೆ. ಅಲ್ಲ ಇವತ್ತಿನ ಕಾಲದಲ್ಲಿ ನಮ್ಮ ಬಗ್ಗೆನೇ ನಾವು ತಲೆಗೆಡ್ಸ್ಕೊಳಕ್ಕಿಲ್ಲ, ಬೇರೆಯವ್ರ ಬಗ್ಗೆ ಅಷ್ಟೊಂದು ತಲೆಗೆಡ್ಸ್ಕೊಂಡು ಹಂಗೆ ಒಂದು ಮಾಡಬೇಕು ಅನ್ನೋದು ಯಾರಿಗಿದ್ದದು ಯಾರಿಗಿದ್ದದು ಹೇಳು? ನಿಜಕ್ಕೂ ಆಂಟಿ ದೇವ್ರಂತ ಮನುಷ್ಯ ಮಾತ್ರ ನಿಜಕ್ಕೂ ನಂಗೆ ಅಷ್ಟೇ ಖುಷಿ ಆಯ್ತದೆ. ಆಂಟಿ ಕೊಟ್ಟೆ ಎಷ್ಟೊಂದು ಆಸೆ ಮಾಡ್ತದೆ ನಮ್ಮ ಮಕ್ಕಳು ಮಕ್ಕಳು ಅನ್ಕೊಂಡು. ನಿಜಕ್ಕೂ ಪುಣ್ಯ ಮಾಡಿರ್ಬೇಕು ಮಾತ್ರ ಅವ್ರ ಮಗಳು ಕಣೆ, ಎಷ್ಟೊಂದು ಒಳ್ಳೆಯವರು ಅಲ್ವಾ ಕನಕ, ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಬೆಳಗುದ್ರೇನೆ ಏನ ಏನ ಇದೇ ನಿಂಗಂದಿರಿ ಬೆಳಗುದ್ರ ಪಾತ್ರೆಯ ಅಂತ. ಅಲ್ಲೆಯ ಅಲ್ಲಿ ಆಚೆಲಿ ನಲಿತ ಗುಡ್ಡೆ ಹಾಕ್ಬಿಟ್ಟು ನಾಯಿ ನೆಕ್ತದೆ, ಹೋಗಿ ನೋಡೋಗಲಿ. ಏನು ಗೊತ್ತಾಕಿವ ನಿಮಗೆ? ಬೆಳಿಕಬೇಕು, ತೊಳ್ಕೋಬೇಕು, ಬಟ್ಟೆ ಹಾಕಬೇಕು ಅಂತ. ಅಲ್ಲ ಆ ಮೂಲೆಯಲ್ಲಿ ಒಸಿ ಈ ಮೂಲೆಯಲ್ಲಿ ಒಸಿ ಪಾತ್ರೆ ಬಿದ್ದವೆ ಎಲ್ಲನೂ ಆಚೆ ಮಡಿಕೊಂಡು ಬೆಳಿಕಳಿ ಅಂದ್ರೆ ಏನ್ ಹಿಂಗೆ ಕೂತ್ಕೊಂಡು ಪುರಾಣ ಹೊಡಿತಾ ಇದೀರಿ ನೀವು? ಏನು ಪುರಾಣ ಆಡೋರು ಇದೇನು ಹಿಂಗೆ ಮಾತಾಡಿರಿ ನೀವು? ಯಾವಾಗ ಮಾತಾಡಿ ನೀವು? ಅಲ್ಲಿ ಕರೆಂಟ್ ಇಲ್ಲ, ಅಲ್ಲಿ ಮೋಟ್ರ್ ಎತ್ತಕ್ಕೆ ನೀರಿಲ್ದಾನೆ ಅದು ಹೆಂಗ್ ಬೆಳಗವ? ಕೆರೆ ತುಂಬ್ಕೊಂಡು ಹೋಗವ. ಯಾಕೆ ಕರೆಂಟ್ ಬಂದಾಗ ಆನ್ ಮಾಡ್ಕೋಬೇಕು ಅಂತ ಜ್ಞಾನ ಇಲ್ವಾ? ನೆನ್ನೆಯಿಂದನೂ ಕರೆಂಟ್ ಇದ್ದಿತ್ತಿಲ್ವಾ? ನೆನ್ನೆಯಿಂದ ಕರೆಂಟ್ ಇದ್ದಿತ್ತಿಲ್ವಾ ಹೇಳು? ಆನ್ ಮಾಡ್ಕೋಬೇಕಾಯ್ತು ಕರೆಂಟ್ ಇದ್ದಾಗ ಕೂತ್ಕೊಂಡು ಟಿವಿ ನೋಡ್ಕೊಂಡು ಪುರಾಣ ಹೊಡಿಯಕ್ಕಾಯ್ತದ ನಿಮ್ಗೆ? ಅದಕ್ಕಿಲ್ವಾ? ಏನ್ ಬುದ್ಧಿ ಕಲ್ತಿದ್ದೀರಿ ನೀವು? ಇದೇ ನೀವು ಬುದ್ಧಿ ಕಲ್ತಿರೋದು ನೀವು. ನಾಯಿ ನೆಕ್ತಾ ಕುಂತವೆ, ನೀರಿಲ್ಲ ಅಲ್ವಾ? ಒಂದ್ ಬಕೆಟ್ಗೋ ಏನೋ ತುಂಬಿ ಒಳಗೆ ಕೆತ್ ಮಡಿಕೋಬೇಕು. ಓ ಅದ್ ಬಿಟ್ಬಿಟ್ಟು ನೆಕ್ಕಲ್ಲ ನಾಯಿಗಳು, ಎಲ್ಲ ನಾಯಿಗಳು ಬೆಳಗ್ಲಿ ಅಂದ್ಬಿಟ್ಟು ಗುಡ್ಡೆ ಹಾಕಿದ್ದೀರೋ. ಹಿಂಗೆ ನೀವು ಬುದ್ಧಿ ಕಲಿಯೋದು ನೀವು. ಹೋಗಿ ಬೆಳಿಕ್ ಹೋಗಿ ಕುತ್ಕೊಂಡು ಪುರಾಣ ಹೊಡೆಯೋದಲ್ಲ. ಕರೆಂಟ್ ಇದ್ದಾಗ ಮೋಟ್ರ್ ಆನ್ ಮಾಡ್ಕೊಂಡು ನೀರು ಎತ್ಕೋಬೇಕು. ಓ ಅದ್ ನೀವೇ ಕೊಟ್ಟಾರ? ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ. ಏನ್ ಹಾಕ್ನು ತಂಗುವೆ? ಏನ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಕುತ್ಕತ್ತಿರಲ್ಲ ಎಷ್ಟೊತ್ತಲ್ವೇ? ಏನ್ ಮಾತ್ಕೊಳ್ಳಿ ನಿಮ್ಮವು? ಏನತ್ತೆ ಏನಂಗ್ ಮಾತಾಡ್ತಿದ್ದೀರಿ ನೀವು? ಮಾತಾಡ್ತಾನೆ ಬಾಯ ಹೊಲ್ಕೊಬಿಡ್ಬೇಕಾ ನೀವು? ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ, ಒಳ್ಳೆ ಚೆನ್ನಾಗಿ. ಅದೇ ಸುಮ್ಮನೆ ಅದೇನು ಮಾತು ಕೇಳ್ತಾರೆ ಅಂತ ಮಾತಾಡ್ತೀರಾ ಕಣೆ. ಅಂದಂಗೆ ಅನ್ಸ್ಕೊತಾಳೆ ಅನ್ಸ್ಕೊತಾರೆ ಅಂದ್ಬಿಟ್ಟು ಮಾತಾಡ್ತೀರಾ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಏಯ್ ಹುಸಿಯ ನ್ಯಾಯವಾಗಿ ಮಾತಾಡಿ. ಏನ್ ಹಿಂಗ್ ನೀನು ಬಾಯಿಗೆ ಬಾಯಿ ಕಟ್ತೀರಿ ಮಾತುಗ್ ಮಾತಾ ನೀವು? ಹೋಗಿ ಗಂಡಸರು ಬರೋ ಹೊತ್ತಾಯ್ತು, ಹೋಗ್ಬಿಟ್ಟು ಹೋಗಿ ಬೆಳಗೋ ನಿಮ್ಮ ಮಾವ ಬರೋ ಹೊತ್ತಾಯ್ತು. ಒಂದೇನಾರ ಟೀನಾರೆ ಮಡ್ಗದ್ನಾರ ಬೆಳಿಕೊಂಡು ಬಂದಾಗ ಟೀ ಕಾಯಿಸ್ಕೊಡಿ, ಸಾಕಾಗ್ ಬೇಕಾಗ್ ಬರ್ತಾರೆ. ನಿಮ್ಗೇನು ಮನೇಲಿ ಕೂತ್ಕೊಂಡಿರ್ತೀರಿ ಎಷ್ಟೊತ್ನಲ್ವೇ? ಅಲ್ಲಿ ಹೊಲ್ತಕ್ ಹೋಗಿ ದಬಾಕರ್ ಗೊತ್ತಾಯ್ತದೆ ಆ ಕಷ್ಟ ಏನು ಅಂತ ನಿಮಗೆ ಗೊತ್ತಾದದ? ಒಳ್ಳೆ ಮಾತಾಡ್ತೀರಿ ಮಾತ್ಕೊಳ, ಚೆನ್ನಾಗಿ ಮಾತಾಡೋದು ಕಲ್ತಿದೀಯ. ಹಿಂತಿರ್ಕೊಂಡು ಅದೇ ನಿಂತಿರ್ಕೊಂಡ್ ಮಾತಾಡೋದು ನೀವು. ಈಗ ತಿರ್ಗಾ ವರ್ಷ ತೆಗಿತಿದ್ದೀರ, ಹಳೆ ವರ್ಷ ತೆಗಿತಿದ್ರಲ್ಲ ಯಾಕವ? ಏನಂದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದ್ದೀರಾ? ಇವೆಲ್ಲ ಪುರಾಣಗಳು ಆಡ್ಬೇಡಿ ನೀವು, ಸೊರೆಗೆ ಇಳಿಸ್ಬಿಡ್ತೀನಿ ಮರುವದಿಯಾ. ಇದೇ ಕತೆ ಇದಕ್ಕೆ ಮಾತಾಡಿರಿ ನೀವು? ಏನು ಪುರಾಣ ಏನು ನಾವು ಪುರಾಣ ಹೊಡಿತಾ ಕುಂತಿದಾವ ನೋಡಿದ್ರೆ ನೀವು ಕೇಳಿಸ್ಕೊಂಡ್ರೆ ನೀವು ಏನಿಗೆ ಮಾತಾಡ್ತಿದ್ದೀರಿ ನೀವು? ನೀವು ಇಷ್ಟ ಕಂಟ ಹಳೆ ಮನೆಗೆ ಪುರಾಣ ಅಂತ ಹೊಡೆಯಕ್ಕೆ ಹೋಗಿದ್ದು ನಮ್ಗೇನು ಹೇಳಿರಿ ನೀವು? ನೀವೇನೇ ಯಾವಾಗಿಲ್ಲ ನಮ್ಗೇನು ಹೇಳಿರಿ? ಸರಿ ನೀವೇ ಬೆಳಗ್ಬಿಡಿ, ಹೋಗಿ ತುಂಬ್ಕೊಂಡು ಕೆರೆಗೆ ಹೋಗಿ ಬೆಳಿಕ ಬರಾಗಿ. ಆ ಕೆರೆಗೆ ಹೋಗವ ನೀವು ಮಾತ್ರ ಹೋಗಕ್ಕೆ ನಾವೇ ಹೋಗ್ಬೇಕಲ್ವ ಕೆರೆಗೆ? ಏಯ್ ಹೇಳುದ್ನಾ ನಿನ್ ಕೆರೆಗೆ ಹೋಗಿ ಬಟ್ಟೆ ಹೋಗಬಾ ಅಂತ? ಏನಿಗೆ ಮಾತಾಡ್ತಾ ಇದೀನಿ ನೀನು? ಏನಿಗೆ ಮಾತಾಡ್ತಾ ಇದೀನಿ ನೀನು? ಓ ಪರವಾಗಿಲ್ವಲ್ಲ ಹೇಳುದ್ನಾ ನೀನ್ ಕೆರೆಗೆ ಹೋಗಿ ಒಕ್ಕ ಬಾ, ಕೆರೆಗೆ ಹೋಗಿ ಬೆಳಿಕ ಬಾ ಅಂತ ಹೇಳುದ್ನ ನಾನು? ಮೋಟ್ರ ಎತ್ಕೊಳ್ಳಿವ್ರಿ ಆನ್ ಮಾಡ್ಕೊಳ್ಳಿವ್ರಿ ಅಂತ. ಏನಿದು ವರ್ಷ ತೆಗಿತಿದ್ ಯಾಕೋ? ಆರಾದ ತಕ್ಷಣ ಬಂದು ವಾರ ಆಯ್ತಲ್ಲ, ಅಧಿಕಾರ ಸಿಕ್ತಂಗ ಹೋಗಿದ್ದದ ವಾರಕ್ಕೆ.
ವರ್ಷದಿಂದ ಪತ್ತಿಲ್ದಂಗೆ ಹೋಗಿದ್ರಿ, ಈಗ ಇದ್ದಕ್ಕಿದ್ದಂಗೆ ಅಧಿಕಾರ ಚಲಾವಣೆ ಮಾಡಕ್ ಬಂದಿದ್ದೀರ ಅನ್ಕುಟ್ಟೆ. ಇವೆಲ್ಲ ಇಷ್ಟ ಆಯ್ತಾ ನನಗೆ? ಹುಷಾರು, ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮೊರ್ಮದಿಯ. ಯಾರು ಕುಟಾಡಂಗ್ ಆಡ್ತಾ ಇದ್ದೀರಿ ನೀವು? ಯಾರು ಕುಟಾಡಂಗ್ ಆಡ್ತಾ ಇದ್ದೀರಿ ಅಂತ? ಅಯ್ಯೋ ಅಯ್ಯೋ, ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಯಾವ ಅಧಿಕಾರ ನೋಡಿ, ನಿಮ್ಗೆ ಎಷ್ಟು ಅಧಿಕಾರ ಇದೆ ಈ ಮನೇಲಿ ಅಷ್ಟೇ ಅಧಿಕಾರ ನಮಗೂ ಅದೇ. ನೀವು ಸೊಸೆಯಾಗಿ ಬಂದವರೇ, ನಾವು ಸೊಸೆಯಾಗಿ ಬಂದಿರೋರೇ. ಏನು ಮಾತಾಡೋದು ನೀವು? ಏನು ನಮ್ಮ ಕುಟ್ ನಿಮ್ಗೆ ಜಗಳ ಅಂತ? ಓ, ಒಳ್ಳೆ ಸರಿಯಾಗಿ ಆಡ್ತೀರಿ ಬಿಡಿ. ಹ್ಞೂ ಕರವ, ನಿಮ್ಮದು ಅದೇ ಅಧಿಕಾರ. ನಿಮ್ಮ ಗಂಡದಿರು ಕಟ್ಟವ್ರಲ್ಲ, ನಿಮ್ಮ ಗಂಡಿರು ಕೊಟ್ಟವ್ರಲ್ಲ ಮನೆಯ, ಅದಕ್ಕೆ ನನ್ನ ಗಂಡ ಕಟ್ಟಿರೋ ಮನೆ ಜಾಸ್ತಿ ಮಾತಾಡ್ಬೇಡಿ ನೀವು. ಮತ್ತೆ ಯಾಕೆ ಬಂದಿರಿ ನಿಮ್ಮ ನನ್ನ ಕರೆಕೆ? ನಾವು ಹೆಂಗೋ ನಮ್ಮ ಅಪ್ಪನ ಮನೆ ಇದ್ದೋ ತಾನೇ, ಯಾಕೆ ಬರ್ಬೇಕಾಗಿತ್ತು ನೀವು? ಯಾಕೆ ಬರ್ಬೇಕಾಗಿತ್ತು? ನೀವು ಬಂದಿದ್ದೆ ತಪ್ಪು ನಮ್ಮ ಕರೆಕೆ. ನಿಮಗೆ ಸೊಸೆ ಬಳಸೋ ಯೋಗ್ಯತೆ ಇಲ್ಲ. ನಿಮಗೆ ಸೊಸೆ ಬಳಸೋ ಯೋಗ್ಯತೆ ಇರೋರಾಗಿದ್ರೆ ಹಿಂಗೆ ಮಾತಾಡ್ತಿದ್ರ? ಗೊತ್ತು ತಾನೇ, ಮೋಟ್ರು ಕರೆಂಟ್ ಇಲ್ಲ, ಮೋಟ್ರ್ ಹೆಂಗೆ ಎತ್ಕೊಂಡ್ರು ನೀರೇ ಇಲ್ವಲ್ಲ, ನಲ್ಲಿ ನೀರು ಬತ್ತಿಲ್ದೋದ್ಮೇಲೆ ಹೆಂಗೆ ಬೆಳಗೋರು ತೊಳ್ದೋರು ಅನ್ನೋದು ನಿಮ್ಗೆ ಜ್ಞಾನ ಬೇಡವಾ ನಿಮಗೆ? ಹಿಂಗೆ ಮಾತಾಡ್ತಿದ್ರಲ್ಲ ನೀವು, ನೀವೇ ಸರಿ ಮಾತ್ಕೊಳ್ತಿರೋರು? ಏನಿಗೆ ಮಾತಾಡ್ತಿದ್ದೀನಿ ನೀನು? ನೀನು ಅಂದಂಗೆಲ್ಲ ಅನ್ಸ್ಕೊತಾರೆ ಅನ್ಕೊಬಿಟ್ಟಿದೀಯಾ? ಸರಿಯಾಗಿ ಎಲ್ಸ್ಬಿಡ್ತೀನಿ ಮರ್ವಾದಿಯ. ಯಾತೆ ನಿಮ್ಮ ಜಬರ್ದಸ್ಕೊಳ್ಳೋದು ನಮ್ಮ ನೋಡಿ ಬಿಡಿ, ನೀವು ನಡ್ಸ್ಬೇಡಿ ನೀವು. ನಿಮ್ಗೆ ಎಷ್ಟು ಅಧಿಕಾರ ಇರೋದು ಅಷ್ಟೇ ನಮಗೂ ಅಧಿಕಾರ ಇರೋದು. ನೀವು ಮಾಡೋದು ಮಾತ್ರ ಸರಿ, ನಾವು ಮಾಡೋದು ತಪ್ಪ. ನಿಮ್ಮ ಬುದ್ಧಿಗಳೆಲ್ಲ ನಮಗೂ ಚೆನ್ನಾಗಿ ಗೊತ್ತು. ನೀವು ಒಂದಂಗೆಲ್ಲ ಅನ್ಸ್ಕೊಳಕ್ಕೆ, ಆಡ್ದಂಗೆಲ್ಲ ಆಡ್ಸ್ಕೊಳಕ್ಕೆ ನಾವೇ ನಿಮ್ಮ ಮನೆ ಜೀತಕ್ಕಿಲ್ಲ. ನಮಗೂ ನಮ್ಮ ಕೆಲಸವ ನಮ್ಗೆ ಮಾಡಕ್ಕೆ ಗೊತ್ತು. ಯಾವ ಕೈಲೂ ಹೇಳ್ಸ್ಕೋಬೇಕಾಗಿಲ್ಲ ನಾವು. ನಮ್ಮ ಬಂಗ ಏನೋ ನಮ್ಗೆ ನೋಡ್ಕೊಳಕ್ಕೆ ಗೊತ್ತು. ನಿಮ್ಮ ಕೈಲಿ ಹೇಳ್ಸ್ಕೊಳ್ಬೇಕಾದ ಹಣೆ ಬರ ನಮಗಿಲ್ಲ. ನಾವ್ಯಾಕೆ, ನಾವು ಹೆಂಗ್ಸಲ್ವಾ? ಬೆಳಗಕ್ಕೂ ಗೊತ್ತು, ತೊಳೆಯಕ್ಕೂ ಗೊತ್ತು, ಎಲ್ಲ ವಕ್ತನೂ ನಮಗೆ ಕಲ್ಸೋದು. ನಮಗೆ ಎಲ್ಲ ಕೆಲಸನೂ ಗೊತ್ತು. ನಿಮ್ಮ ಕೈಲಿ ಹೇಳ್ಸ್ಕೊಳ್ಳೋಂಥದ್ದು ಏನಿಲ್ಲ. ನೀವು ಜಾಸ್ತಿ ತಲೆಗೆಡ್ಸ್ಕೊಬೇಡಿ. ಆಗಿದ್ದ ಉಣ್ಕೊಂಡು ಕಾಲ ಕಳಿಯೋಕೆ ಕಲೀರಿ. ಅದು ಬಿಟ್ರೆ ಬೇರೆ ಏನು ಯಾಕೆ ನಿಮಗೆ ಪುರಾಣ? ನಾವು ಬೆಳಗವ ತೊಳೆವ, ನಿಮ್ಗೆ ಏನು ಬೇಕಾಗಿರೋದು ಮಾವು ಬಂದಾಗ ಟೀ ತಾನೇ ನಾವು ಮುಡಿ ಕೊಡೋಕೆ ನಮ್ಗೆ ಗೊತ್ತು. ನಿಮ್ಗೆ ರಾತ್ರಿ ಕಡ್ಗೆ ತಾನೇ ನಾವು ಮಾಡ್ಕೊಡೋಕೆ ನಮ್ಗೆ ಗೊತ್ತು. ನಿಮ್ಮ ಟೈಮ್ ಟೈಮ್ ಊಟ ಕಾಫಿ ಟೀ ಬರ್ದ ಹೋದಾಗ ನೀವು ಕೇಳಿ ನೀವು. ಅದು ಬಿಟ್ಟು ಬೆಳಗವೋ ತೊಳೆವೋ ಒಗ್ದವೋ ಅವೆಲ್ಲ ನಿಮ್ಗೆ ಯಾಕೆ? ನಿಮ್ಮ ಕೈಲಿ ಹೇಳ್ಸ್ಕೊಳಂತ ಅವಶ್ಯಕತೆ ಇಲ್ಲ ನಮಗೆ, ಅವಶ್ಯಕತೆ ಇಲ್ಲ, ಸರಿಯಾ? ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ನಿಮಗೆ ಒತ್ತೊತ್ತಿಗೆ ನಿಮಗೆ ಬರಬೇಕಾದ್ದು ಬರ್ನಿಲ್ಲ ಅಂತ ಕೇಳಿ ನೀವು ಒಪ್ಸಿ ನಕ್ಷಣಕ್ಕೆ ಉಗ್ಸಿ. ಅದು ಬಿಟ್ಬಿಟ್ಟು ಇನ್ಯಾಕೆ ನಾವು ಎಲ್ಲಿಂದಾರು ತಂದವು ನೀರ ಬೆಳಗ್ಬಿಟ್ಟವೋ ಬೆಳಗ್ದ ಹಂಗೆ ಮಾಡವೋ ಅದೆಲ್ಲ ನಿಮಗೆ ಬೇಕಾಗಿಲ್ಲ. ನಾವು ಇತ್ತಾಗ ಉಣ್ಕೊಂಡು ಕುತ್ಕೊಳ್ಳೋದು ಜವಾಬ್ದಾರಿ ನಿಮ್ಮದು. ಅಷ್ಟು ಬಿಟ್ಟರೆ ನಿಮಗೆ ಬೇರೆ ಪುರಾಣದ ಮಾತುಗಳು ಬೇಡ ಅಷ್ಟೇ. ಸುಮ್ಮನೆ ಯಾಕೆ? ಏನ ನೀನು ಸರಿಯಾಗಿ ಮಾತಾಡ್ತೀಯ ನೀನು? ಏನ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ? ಓ ಅವ್ವ, ನೀವೇ ನಮ್ಮ ಅತ್ತೆರಾಗಿದ್ದೀರಿ, ನಾನು ನಿಮ್ಮ ಸೊಸೆಯಾಗಿವ್ನಿ ಅಲ್ವಾ? ನೀವೇ ಹೇಳ್ದಂಗೆ ಕೇಳ್ಬೇಕಂದ್ಬಿಡು ನಾನೇ. ಹ್ಞೂ, ನಾನುವೇ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಕಂದ್ಬಿಡು. ಸರಿಯಾಗಿ ಹೇಳ್ತಾ ಇದ್ದಿ ಕಂದ್ಬಿಡು. ಹೇಳೋದು ಹೇಳ್ತವೆ ಈಗ ಈಗ ಹೇಳ್ತಾರೆ, ಈಗ ಮಾತುಗಳನ್ನ ಆಡ್ತಾಳೆ. ಇದು ಅಪ್ಪನ ಗುರ್ತು ಮಾತುಗಳನ್ನೇ ಮಾತಾಡ್ತಾ ಇದ್ದೀನಿ ನೀನು. ಹೋಗೋಗು ನೀನು, ಹೇಗೆ ತೆಗಿಸ್ ಬೆಂಕಿ ಕಂದಾರು. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಸಣ್ಣ ಎತ್ತಿ ಬುದ್ಧಿ ಕಲಿಬೇಡ ನೀನು, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಹೇಗೆ ತೆಗಿಸ್ ಬೆಂಕಿ ಕಂದಾರು. ಓ ಪರವಾಗಿಲ್ಲ, ಸುಮಾರಾಗ ಆಡ್ತಾ ಇದ್ದೀನಿ ನೀನುವೇ. ಏನದೇ ಏನು ಮಾತಾಡಿದ್ಲು ತಪ್ಪೇನಂದ್ಲು? ನಿಮಗೆ ಬೇಕಾಗಿರೋದೇನು ಊಟ ತಿಂಡಿ ನಾಷ್ಟ ಏನು ಬೇಕು ನಾವು ಕೊಡ್ತೀವಿ. ನೀವು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡಿ. ಅಂದಂಗೆ ಅನ್ಸ್ಕೊಳಕ್ಕೆ ನಮಗೆ ಹಣೆ ಬರ್ ಬಂದಿಲ್ಲ, ಸರಿಯಾ? ನೀವು ಅಂದಂಗೆ ಅನ್ಸ್ಕೊಳಕ್ಕೆ ನಮಗೆ ಹಣೆ ಬರ್ ಬಂದಿಲ್ಲ. ನೀವು ಹೇಳ್ದಾಗ ನಮ್ಗೇನು ನಾವೇನು ಕೇಳಬೇಕು ಅಂತ ಏನು ಕಾನೂನು ಇದ್ದದ? ನಮ್ಮ ಏನು ಕೇಳಬೇಕು ಅಂದ್ಬಿಟ್ಟು ಇದೊಳ್ಳೆ ಸರಿ ಆಯ್ತಪ್ಪ. ನಿಮಗೂ ಅತ್ತೆ ಮಾವನ ಕಾಟ ಇದ್ರೆ ಗೊತ್ತಾಗೋದು ಆ ಸಂಕಟ ಏನು ಅಂತ. ನಿಮ್ಗೆ ಗೊತ್ತಿಲ್ವಲ್ಲ, ಅದಕ್ಕೆ ಹೆಂಗೆ ಅಧಿಕಾರ ಚಲಾಯಿಸ್ತೀರಿ ನೀವು? ನೀವೇನು ಮಾತಾಡೋದು? ನೀವೇನು ಮಾತಾಡೋದು? ನಿಮ್ಮ ಕೈಲಿ ಹೇಳ್ಸ್ಕೊಳ್ಳೋಂಥ ಬುದ್ಧಿ ಹೇಳ್ಸ್ಕೊಳ್ಳೋಂಥ ಪರಿಸ್ಥಿತಿ ನಾವಿಲ್ಲ. ಮೊದಲು ನೀವೇನು ನಿಮ್ಮ ಕೆಲಸ ಏನು ಅದು ನೋಡ್ಕೊಳ್ಳಿ ನೀವು. ನೀವು ಮಾಡಿರೋ ಕೆಲಸಗಳನ್ನ ಥೂ ಇನ್ನು ಯಾರು ಬೇರೆ ಮಾಡ್ಬಿಟ್ರೆ ನೀವು ಅದು ಎಷ್ಟು ಆಡ್ಕೊತಿದ್ರೋ ಏನೋ. ಏನು ನೀವು ಮಾತಾಡೋದು? ನೀವು ನಮಗೆ ಯಾಕೆ ಮಾತಾಡೋದು ಅಂತ ಮಾತಾಡಕ್ಕೆ ಕೂಡ್ದು ನೀವು. ನಿಮಗೆ ಬೇಕಾಗಿರೋದು ನಾವು ಮಾಡ್ಕೊಡ್ತೀವಿ. ಮಾಡ್ಕೊಡ್ದೋದಾಗ ನಾಲ್ಕು ಜನ ಕೊಪ್ಸ್ಬಿಟ್ಟು ಉಗ್ಸಿ ಬೇಕಾದ್ರೆ ಉಗಿಸ್ಕೊತೀವಿ. ಅದು ಬಿಟ್ಬಿಟ್ಟು ಏನು ನೀವು ಜಬರ್ದಸ್ತ್ಕೊಂಡು ಮಾತ್ಕೊಳ್ಳಿ ನಿಮ್ಮದು. ಏನು ಮಾಡಿದ ನಾನು? ಅದು ಏನು ಮಾಡಿದ ಮಾತಾಡು, ಹೇಳು ಬಾಯ್ಬಿಟ್ಟು. ನೀವು ಮಾಡಿರೋ ಕೆಲಸಕ್ಕೆ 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 ಅಂತೇಳಿ ಏನು ಮಾಡಿದನ್ಲೇ ನಾನು? ಏನು ಕಂಡಿದ್ದೀನಿ ನೀನು? ಏನು ಮಾತಾಡಿದ ನಾನು? ಏನು ಮಾಡಿದ ನಾನು? ಅದೇನು ಮಾಡಿದನು ಅಂತ ಇಂಥದ್ದು ಮಾಡಿದ್ದಿ ಅಂತ ಬಾಯ್ ಬಿಟ್ಟು ಬೊಗಳಿ ಬೊಗಳಿ. ಯಾವತ್ತು ನೋಡ್ತೇನೆ ನೀವು ಮಾಡಿರೋ ಕೆಲಸ, ನೀವು ಮಾಡಿರೋ ಕೆಲಸ ಅಂದರೆ ನಾನೇನು ಮಾಡಿದನು ಅಂತದ? ನಾನು ಏನು ಮಾಡಿಲ್ಲ. ನಾನು ಯಾವ ಋಣ ತಿಂದಿಲ್ಲ, ಯಾರಪ್ಪನ ಮನೆ ಋಣ ತಿಂದಿಲ್ಲ ನಾನು. ನನಗೇನು, ನಾನು ಏನು ಕೆಲಸ ಮಾಡಕ್ಕೆ ಹೋಗಿದ್ದೆ ನಾನು? ಅದೇ ನಂಗೆ ಅದನ್ನೇ ಎತ್ತಾಡಿರಿ ನೀವು. ಅದೇನು ವಿಷಯ ಅಂತ ಬಾಯ್ ಬಿಟ್ಟು ಹೇಳಿ. ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ಗೊತ್ತಾದದು ಅದೇನು ಕೆಲಸ ಮಾಡಿದವು ನಾವು ಅಂದ್ಬಿಟ್ಟು. ಏನು ಹಿಂಗೆ ಮಾತಾಡೋದು ನೀವು? ಆ ಏನು ಮಾತಾಡೋದು ಅಂತ ಇವೆಲ್ಲ ಮಾತುಗಳ ಸರಿ ಬರಕಿಲ್ಲ. ಯಾಕೆ ನಿಮ್ಗೆ ಗೊತ್ತಿಲ್ವಾ ನಿಂಗಮ್ಮನ ರುದ್ರಸ್ವಾಮಿಗೆ ಸೇರಿಸಿರೋದು? ನಮಗೂ ಗೊತ್ತಾಗದ ವಿಷಯ. ಗೊತ್ತಿಲ್ಲದಂಗೆ ನಾಟ್ಕೊಳಂಗಿಲ್ಲ. ಎತ್ತು ತಾಯಿಗೆ ಆ ಕೆಲಸ ಮಾಡಿರೋರು ನೀವು. ಯಾರಿಗೆ ಮಾಡಕ್ಕಿಲ್ಲ ನಾವ? ಯಾರಿಗೆ ಮಾಡಕ್ಕಿಲ್ಲ ನಾವ? ನಿಮ್ಗಿಂತ ಬುದ್ಧಿ ನಾವು ಕಲ್ತಿಲ್ಲ. ಏನ್ ಬುದ್ಧಿಯ ನಮ್ಮ ಪುಟವೆಲ್ಲ ಮಾತಾಡಕ್ ಬರಬೇಡಿ ನೀವು. ನಮ್ಗೇನು ಬುದ್ಧಿ ನಿಮ್ಮ ಕೈಲ ಬುದ್ಧಿ ಹೇಳ್ಸ್ಕೊಳ್ಳೋಷ್ಟಿಲ್ಲ. ಅವನ ಸಾವಂತಿನೇ ಹೇಳ್ದೋಳು ನಿನ್ಗೆ ಈ ವಿಷಯವ. ಅವಳು ಯಾವಳು ಹೇಳ್ದು ಕರ್ಕಬ ಹೇಳ್ತೀನಿ ನಾನು. ಯಾರು ಹೇಳಿ ಹೇಳು, ಇರೋದು ಮಾತಾಡಕ್ಕೇನು ಇರತ್ತಾನೆ ಇಲ್ದೋದೇನಾರು ಹೇಳ್ತಾ ಇದಾವೆ ನಾವು ಕಟ್ಕೊಂಡು ಕಟ್ಕತೆ ಹೇಳ್ತಾ ಇದಾವೆ ಹೇಳಿ. ಮಾತಾಡ್ತೀರಿ ಮಾತಾಡ್ತೀರಿ, ತಿರ್ಗವ ಮಾತ್ಕೊಳ ನಾಚ್ಕಾಕಿಲ್ಲ. ನಾನು ಮಾತಾಡ್ ಸರಿಯಾಗಿ ಇಳಿಸ್ಬಿಡ್ತೀನಿ ನನ್ನ. ನಾನು ಸುದ್ಗಿದ್ದಿ ಮಾತು ಕಿತ್ತಾಡಿದ್ರೆ ಯಾವ ನನ್ನ ಸಾವಂತಿನ ನಿನ್ಗೆ ಹೇಳ್ಕೊಟ್ಟವಳು ನಾನು ರುದ್ರಾಶ್ರಮಕ್ಕೆ ಸೇರಿಸಿದೆ ಅಂತ ಯಾವಳು ಹೇಳ್ಕೊಟ್ಲು, ಯಾವ ನನ್ನ ಸಾವಂತಿ ಹೇಳ್ಕೊಟ್ಲು ಅವು ಹೇಳೋ ಸರಿ ನೀನು ಆ ವಿಷಯವ. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕೆ ನಾನು. ಯಾರು ಹೇಳಿದ್ದು ಬಾಯ್ಬಿಟ್ಟು ಮಾತಾಡಿ. ಏನು ನೀವು ಏನು ಗಂಟೆಗೆ ಸಿಗಿಸ್ಕೊಂಡಿದ್ದೀರಿ? ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯ ಜಾಸ್ತಿ ಮಾತು ಕಿತ್ತಾಡಿದ್ರೆ. ಯಾಕೆ ನಿಜವ ಸುಳ್ಳು ಅದ್ನ ಹೇಳಿ. ಯಾರು ವಿಷಯ ಹೇಳಿ. ನಾವು ಸುಳ್ಳು ಹೇಳ್ತಾ ಇದಾವ? ನಿಜ ತರ ಮಾತಾಡ್ತಿರೋದು. ನೀವೇನು ಹೇಳೋದು ನಮಗೆ? ನಡಿಯ, ಪಾತ್ರೆ ತೊಳಿಬೇಕು. ಚೌಲಲ್ಲಿ ನೀರವೇ, ನಡಿ ತೊಳ್ಕೊಳ್ಳೋದ. ಬತ್ತೆ ಹಿಡ್ಕೊಳಕಾಯ್ತದಂತೆ. ಇಲ್ಲಿ ಏನು ಗದರ್ಸ್ಬಿಟ್ರೆ ನಾನು ಎದ್ರಕೊಂಡು ನಡ್ಕಕ್ಕಿಲ್ಲಕಂತೆ. ಸರಿ ಬಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.